ಒಂದು ಗೃಹ ಇಲಾಖೆಯನ್ನು ನಿಭಾಯಿಸುವಂಥ ಒಂದು ಜವಾಬ್ದಾರಿ ಇದ್ದಂತಹ ಒಬ್ಬ ಜಿ ಪರಮೇಶ್ವರ್ ಅನ್ನುವಂತಹ ಮಂತ್ರಿ ನಿನ್ನೆ ಮಾಧ್ಯಮದ ಮುಂದೆ ಹೇಳ್ತಾರೆ, ಹತ್ಯೆಗೀಡಾದಂತಹ ಆ ವ್ಯಕ್ತಿ ನಮ್ಮ ಶತ್ರು ದೇಶದ ಬಗ್ಗೆ ಜೈಕಾರ ಕೂಗ್ತಾರೆ ಅಥವಾ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ್ದಾರೆ ಅಂತ ಹೇಳಿ ನಮಗಿಲ್ಲಿ ಸಂಶಯ ಬರ್ತಾ ಇದೆ. ಈ ಕರ್ನಾಟಕದಲ್ಲಿ Congress ಮತ್ತು ಆರ್ ಎಸ್ ಎಸ್ಸಿನ ಸಮ್ಮಿಶ್ರವಾದಂತಹ ಸರ್ಕಾರ ಇಲ್ಲಿ ನಡೀತಾ ಇದೆ. ಇದೆಲ್ಲವೂ ಕೂಡ ನಮಗೆ ಸಂಶಯ ಆಗುವಂಥದ್ದು. ಈ ನಾಡಿನ ಬಹುಸಂಖ್ಯಾತ ಜನರು ಏಕಪಕ್ಷೀಯವಾಗಿ ಇಲ್ಲಿ ಆಡಳಿತ ಮಾಡಬೇಕಂತ ಹೇಳಿ Congress ಸಿಗೆ ಮತ ಹಾಕಿದ್ರು ಕೂಡ ಇಲ್ಲಿ Congress ಮತ್ತು ಸಂಘ ಪರಿವಾರ ಸಮ್ಮಿಶ್ರವಾದಂತಹ ಒಂದು ಸರ್ಕಾರ ನಡೀತಾ ಇದೆ ಅನ್ನುವಂತಹ ಒಂದು ಆರೋಪವನ್ನು ನಾವು ಮಾಡಲಿಕ್ಕೆ ಬಹಳ ಸ್ಪಷ್ಟತೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪೊಲೀಸ್ ಅಧಿ ಪೊಲೀಸ್ ಕಮಿಷನರ್ ಇಲ್ಲಿ ಪ್ರೆಸ್ ಮೀಟ್ ಮಾಡಿಕೊಂಡು ಹೇಳ್ತಾರೆ, ಅದೊಂದು ಗುಂಪು ಹತ್ಯೆ ಮಾಡಿರುವಂಥದ್ದು ಹೌದು, ಕ್ಷುಲ್ಲಕ ಕಾರಣ ಅಂತ ಹೇಳ್ತಾರೆ. ಕ್ಷುಲ್ಲಕ ಕಾರಣ ಯಾವುದಂತ ಹೇಳೋದು ಅದನ್ನು ವಿವರಣೆ ಕೊಡೋದಿಲ್ಲ. ಅದಾದ ನಂತರ ಇಲ್ಲಿ ಗೃಹ ಮಂತ್ರಿ ಹೇಳ್ತಾರೆ ಪಾಕಿಸ್ತಾನಕ್ಕೆ ಜೈ ಹಾಕಿದ ಕಾರಣಕ್ಕಾಗಿ ಅಲ್ಲಿ ಆಯಿತು ಅಂತೇಳಿ. ಇವರಿಗೆ ಮತ ಅವರ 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 ವಯೋವೃದ್ಧ ಏನಾದರೂ ಕಾಯಿಲೆ ಇದೆಯಾ, ಅವರಿಗೆ ಮತಿಭ್ರಮೆಗೊಂಡಿದ್ದಾರಾ ಗೊತ್ತಿಲ್ಲ. ಸಿದ್ದರಾಮಯ್ಯ ಅಂತಹ ಸಮಾಜವಾದಿ ನಾಯಕರ ಮಧ್ಯೆ ಇಂತಹ ಸಮಾಜದಲ್ಲಿ ವಿಷಬೀಜ ಬಿತ್ತುವಂತಹ ಸಚಿವರಿದ್ದಾರೆ ಅಂತ ಹೇಳಿದರೆ ಇದು ಭಯಂಕ ಇದು ಬಹಳ ಆಘಾತಕಾರಿಯಾದಂತಹ ಬೆಳವಣಿಗೆ. ಇವತ್ತೊಬ್ಬ ಅದೇ ಅದೇ ಹೇಳಿಕೆಯನ್ನಿಟ್ಟುಕೊಂಡು ಇವತ್ತೊಬ್ಬ ಬಾಲ ಬಿಚ್ಚಿದ್ದಾನೆ. ಇವರಿಗೆ ಆಹಾರ ಮಾಡಿಕೊಟ್ರು ಇವರು ಭಾಜಪ ಸಂಘ ಪರಿವಾರಕ್ಕೆ ಈ ರಾಜ್ಯದ ಗೃಹ ಮಂತ್ರಿಯವರು ಒಂದು ಆಹಾರ ಮಾಡಿಕೊಟ್ರು. ಅವನನ್ನು ಗುಂಪು ಗುಂಪಾಗಿ ಬಂದು ಹೊಡೆದು ಸಾಯಿಸ್ತಾರೆ ಅಂತ ಹೇಳಿದರೆ ಆ ಸಾಯಿಸಿದ ನಂತರ ಸಾಯಿಸಿದವರನ್ನು ಸಮರ್ಥನೆ ಮಾಡುವಂತಹ ಅಥವಾ ಅವರನ್ನು ರಕ್ಷಣೆ ಮಾಡುವಂತಹ ಆ ದಾಟಿಯಲ್ಲಿ ಈ ರಾಜ್ಯದ ಗೃಹ ಮಂತ್ರಿಯವರು ಮಾತಾಡ್ತಾರೆ ಅಂತ ಹೇಳಿದರೆ, ನಾವು ಸಿದ್ದರಾಮ ಈ ರಾಜ್ಯದ ಗಣಪತಿ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯವರಲ್ಲಿ ನಾವು ವಿನಂತಿಸುವುದು, ತಕ್ಷಣ ಅವರನ್ನು ರಾಜೀನಾಮೆ ಪಡೆಯಬೇಕು, ಗೃಹ ಸಚಿವರನ್ನು ರಾಜೀನಾಮೆ ಪಡೆಯಬೇಕು. ಅವರು ಸಮಾಜದ ಮುಂದೆ ಸಮುದಾಯದ ಆ ಆ ಬಗ್ಗೆ ಸುಳ್ಳು ಆರೋಪವನ್ನು ಹಾಕಿದ್ದಾರೆ, ಅದರ ಬಗ್ಗೆ ಅವರು ಆ ಹೇಳಿಕೆಯನ್ನು ಹಿಂಪಡೆಯಬೇಕು. ಜಿ ಪರಮೇಶ್ವರ್ ಅವರು ತನ್ನ ಹೇಳಿಕೆಯನ್ನು ಹಿಂಪಡೆಯಬೇಕು. ಒಂದು ವೇಳೆ ಈ ರೀತಿ ಅವರು ಹಿಂಪಡೆಯದೇ ಇದ್ದರೆ ದಕ್ಷಿಣ ಕನ್ನಡದ ಮುಸಲ್ಮಾನರು ಜಿ ಪರಮೇಶ್ವರ್ ಅವರಿಗೆ ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕದಾದಂತಹ ಸ್ವಾಗತವನ್ನು ಕೊಡಲಿಕ್ಕೆ ಸಿದ್ಧರಿದ್ದಾರೆ ಅನ್ನುವಂಥದ್ದು ಕೂಡ ಅವರು ಅರ್ಥ ಮಾಡ್ಕೋಬೇಕು. ಈ ಗೃಹ ಇಲಾಖೆ ಮತ್ತು ಇಲ್ಲಿಯ ಕಮಿಷನರಲ್ಲಿ ನಮ್ಮ ಒತ್ತಾಯ ಒಂದು, ಆ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಶಿವಕುಮಾರ್ ಅಡ್ಕೆಯನ್ನು ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು, ಅಲ್ಲಿಗೆ I O change ಮಾಡಬೇಕು. ಎರಡನೇದು, ರವೀಂದ್ರ ಸೇರಿದಂತೆ ರವೀಂದ್ರ ನಾಯಕ್ ಸೇರಿದಂತೆ ಇದರಲ್ಲಿರ್ತಕ್ಕಂಥ ಮುಖ್ಯ ಆರೋಪಿಗಳನ್ನು ತಕ್ಷಣ ಬಂಧನ ಮಾಡಬೇಕು. ಅದೇ ರೀತಿ ರಾಜ್ಯ ಸರ್ಕಾರದಲ್ಲಿ ನಮ್ಮ ಬೇಡಿಕೆ ಅಂತ ಹೇಳಿದರೆ ಜಿ ಪರಮೇಶ್ವರ್ ಅವರು ಅವರ ಹೇಳಿಕೆಯನ್ನು ಹಿಂಪಡೆಯಬೇಕು ಮಾತ್ರವಲ್ಲ, ಅವರು ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥದ್ದಾಗಿದೆ.